ಕೆ.ಬಿ. ಶೆಟ್ಟಿ, ಕುಂದಾಪುರದ ವಕೀಲರು ಮತ್ತು ಕೃಷಿಕ. ನನ್ನದೇ ಆದಂಥ ಒಂದು ತೆಂಗಿನ ಕೃಷಿ ಇದೆ. ಕಳೆದ 15 ವರ್ಷಗಳಿಂದ ಈ ಮಂಗನ ಹಾವಳಿಯನ್ನು ಕಂಡು ಇದೆಲ್ಲ ವಿಚಾರಗಳು ಜಿಲ್ಲಾಡಳಿತಕ್ಕೆ, ಸರ್ಕಾರ ಮಟ್ಟದಲ್ಲಿದೆ, ಇಲಾಖೆ ಮಟ್ಟದಲ್ಲಿದೆ, ಜನಪ್ರತಿನಿಧಿಗಳಿಗೂ ಗೊತ್ತು. ಈ ಮಂಗನ ಹಾವಳಿಯಿಂದ ಈ ಗ್ರಾಮೀಣ ಪ್ರದೇಶದ ಈ ವಾಣಿಜ್ಯ ಬೆಳೆಯಾದಂಥ ತೆಂಗಿನ ಬೆಳೆ ಮತ್ತು ಅಡಿಕೆ ಬೆಳೆಗೆ ಬಹಳ ತೊಂದರೆ ಆಗ್ತಾಯಿದೆ, ರೈತರಿಗೆ ನಷ್ಟ ಆಗ್ತಾಯಿದೆ, ನಾಶ ಆಗ್ತಾಯಿದೆ. ರೈತರ ತೋಟಗಳೆಲ್ಲ ಸಂಪೂರ್ಣವಾಗಿ ನಾಶ ಆಗಿ ಇವತ್ತು 1 ರೂಪಾಯಿ ಇನ್ಕಮ್ ಇಲ್ಲದಿದ್ದಂಥ ಸ್ಥಿತಿಯನ್ನು ತಲುಪಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತು. ಆದರೆ ಇಲ್ಲಿವರೆಗೆ ಯಾವುದೇ ಜನಪ್ರತಿನಿಧಿಯಾಗಲಿ ಮತ್ತು ಅಧಿಕಾರಿಗಳಾಗಲಿ ಇದೊಂದು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಲಿಲ್ಲ. ಈಗ ನಮ್ಮಲ್ಲಿ ಬಹಳಷ್ಟು ಜನ ರಬ್ಬರ್ ಬೆಳೆದರು, ರಬ್ಬರ್ನ ರೇಟ್ ಕಡಿಮೆ ಆಯ್ತಂತ ಕಡಿದು ಅಡಿಕೆ ತೋಟ ಮಾಡ್ತಾ ಇದ್ದಾರೆ. ಈ ನಾವು ಈಗ ತೆಂಗಿನ ಮರವನ್ನು ಕಡಿಯುವಂಥ ಸ್ಥಿತಿ ತಲುಪಿದ್ದೇವೆ. ಯಾಕೆಂದ್ರೆ ಬೆಳೆಯ ನಾಶ ಆದಮೇಲೆ ಆ ಮರ ಇಟ್ಕೊಂಡು ಏನು ಮಾಡ್ಲಿಕ್ಕಾಗತ್ತೆ ಅನ್ನುವಂಥ ಸ್ಥಿತಿಯನ್ನು ತಲುಪಿದ್ದೇವೆ. ಇದ್ರ ಬಗ್ಗೆ ನಾನು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲೆಯ 5 ಜನ ಶಾಸಕರಿಗೆ ಮನವಿಯನ್ನು ಮಾಡಿದ್ದೇನೆ. ಇದ್ರ ಬಗ್ಗೆ ಬಜೆಟ್ನಲ್ಲಿ ಒಂದು ಚರ್ಚೆ ಆಗಬೇಕು. ಈ ಬಜೆಟ್ನ ಚರ್ಚೆಯ ಜೊತೆಗೆ ಇದಕ್ಕೊಂದು ಸಮಗ್ರವಾದಂಥ ಅಧ್ಯಯನ ಮಾಡಿ ಒಂದು ಪರಿಹಾರ ಉಪಾಯವನ್ನು ರಾಜ್ಯ ಸರ್ಕಾರ ಕಂಡುಕೊಳ್ಬೇಕು ಅಂತ ನಾನು ಮನವಿಯನ್ನು ಮಾಡಿದ್ದೇನೆ. ಆದರೆ ಇಲ್ಲಿವರೆಗೆ ಅದು ಎಲ್ಲಿಗೆ ಆ ಮನವಿ ಮುಟ್ಟಿತೋ ಅಥವಾ ಯಾರು ಏನು ಕ್ರಮ ಕೈಗೊಂಡ ಬಗ್ಗೆ ನನ್ನ ಗಮನಕ್ಕೆ ಬರಲಿಲ್ಲ. ಆದ್ದರಿಂದ ಮತ್ತೊಮ್ಮೆ ಈ ವಿಚಾರವನ್ನ ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳಿಗೆ ಆಗ್ರಹ ಮಾಡ್ತೇನೆ. ಇದರ ಬಗ್ಗೆ ಒಂದು ಸಮಗ್ರವಾದಂಥ ಚಿಂತನೆ ಆಗಬೇಕು. ಇದಕ್ಕೊಂದು ಪರಿಹಾರ ಮಾರ್ಗವಾಗಿ ಈ ಕೆಲವು ಪುತ್ತೂರು ಆ ಕಡೆ ಎಲ್ಲ ಮರದಲ್ಲಿ ಎಲೆಕ್ಟ್ರಿಕ್ ಸಾಧನಗಳನ್ನು ಇಡುವಂಥದ್ದು, ಆ ಮರಕ್ಕೆ ಮೇಲ್ಗಡೆ ಅಥವಾ ಮರಕ್ಕೆ ಹಾರದಂತೆ ಇರುವಂತ ಕೆಲವು ಸಾಧನಗಳನ್ನೆಲ್ಲ ಮಾಡ್ತಾ ಇದ್ರು. ಅದು ತುಂಬಾ ತುಂಬಾ ಬೆಲೆ ಬಾಳುವಂಥದ್ದು ಸ್ಥಿತಿಯಲ್ಲಿ ಇದೆ ಈಗ. ಆದ್ದರಿಂದ ಅದನ್ನೆಲ್ಲ ಮನಗಂಡು ಅದರ ಬಗ್ಗೆ ಸಬ್ಸಿಡಿ ಅಂತ ಕೊಡುವಂಥದ್ದು, ಒಂದು ಕಂಪನಿ ಕೊಡುವಂಥದ್ದು, ಮೂಲಗ್ರವಾಗಿ ಬರೇ ಬೆಳೆ ನಷ್ಟ ಅಂತ ಹೇಳೋದಿಲ್ಲ, ಎಲ್ಲ ಹಂತದಲ್ಲಿ ಟೆಕ್ನಿಕಲಿ ಅದನ್ನು ಹೇಗೆ ನಾವು ವೈಜ್ಞಾನಿಕವಾಗಿ ತಡೆಗಟ್ಟಬಹುದು ಅನ್ನುವಂಥದ್ದನ್ನು ಅಧಿಕಾರಿಗಳ ಜೊತೆ ಕೂತು, ಉದಾಹರಣೆಗಾಗಿ ಸುರತ್ಕಲ್ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಧ್ಯಾಪಕರನ್ನ ಕೂಡುದು, ಅಲ್ಲಿನ ವಿಚಾರಗಳನ್ನ ಈ ಎಲೆಕ್ಟ್ರಾನಿಕ್ ವಿಭಾಗದಲ್ಲಿ ಚರ್ಚೆ ಮಾಡಿ ಏನಾದರೂ ಒಂದು ಸಾಧನವನ್ನ ಕಂಡುಹಿಡಿಯುವಂಥದ್ದು, ಇಂಥ ಮೂಲದ ಅಂದ್ರೆ ದೂರದೃಷ್ಟಿ ಇಟ್ಟುಕೊಂಡು ಈ ಕೆಲಸ ಆಗಬೇಕು ಅನ್ನುವಂಥದ್ದು ನನ್ನ ಆಗ್ರಹ. ಇದೇ ರೀತಿ ಇವತ್ತು malnad ಪ್ರದೇಶದಲ್ಲಿ ಗೇರು ಬಿದ್ದು ಹೋಗಿದೆ, ತೆಂಗು ಈ ರೀತಿ ನಾಶ ಆಗಿದೆ, ಅಡಿಕೆ ನಾಶ ಆಗಿದೆ, ಎಲ್ಲ ಬೆಳೆಗಳು ನಾಶ ಆದ್ರಿಂದ ಬೆಳೆಯ ಈ ರೈತನ ಒಂದು ವ್ಯವಸ್ಥೆ ಅನ್ನುವಂಥದ್ದು ಬಹಳ ದೊಡ್ಡ ಸಂಕಷ್ಟದಲ್ಲಿರುವಂತ ಒಂದು ಕಾಲಘಟ್ಟ ಈಗ. ಕೃಷಿಯ ಬಗ್ಗೆ ಇಷ್ಟು ಅವಗಣನೆ ಮಾಡ್ತಾ ಇರುವಂತ ಈ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಕೃಷಿಯ ಇಲಾಖೆ ಇರಲಿ, ತೋಟಗಾರಿಕೆ ಇಲಾಖೆ ಇರಲಿ, ಈ ಎರಡೂ ಇಲಾಖೆಗಳು ಒಂದು ನಿಷ್ಕ್ರಿಯವಾಗಿ ಹೋಗಿವೆ. ಇದ್ರ ಬಗ್ಗೆ ಯಾರ ರೈತರ ಒಂದು ತೋಟಕ್ಕೆ ಸಂದರ್ಶನ ಮಾಡುವುದಾಗಲಿ, ತೋಟಕ್ಕೊಂದು ವಿಸಿಟ್ ಮಾಡುವುದಾಗಲಿ, ಮಣ್ಣು ಪರೀಕ್ಷೆ ಮಾಡುವುದಾಗಲಿ, ಏನೇನು ಸಜೆಷನ್ ಕೊಡುವುದಾಗಲಿ, ಯಾರಾದರೂ ತೋಟದಲ್ಲಿ ಒಳ್ಳೊಳ್ಳೆ ತೋಟ ಮಾಡಿದ್ದವರು ಅಲ್ಲಿ ಸಂದರ್ಶನವೂ ಮಾಡುವುದಿಲ್ಲ. ಅಲ್ಲಿ ಹೋಗಿ ಆ ಪರಿಸ್ಥಿತಿಯನ್ನ ಯಾವ ರೀತಿ ನೀವು ಈ ಮಣ್ಣು ಪರೀಕ್ಷೆ ಮಾಡಬೇಕು ಅಥವಾ ನೀರು ಯಾವ ರೀತಿ ಕೊಡಬೇಕು, ಇದನ್ನು ಯಾವುದ್ರ ಬಗ್ಗೂ ಎಲ್ಲೂ ತೋಟಗಾರಿಕೆ ಇಲಾಖೆ ಆಗಲಿ ಕೃಷಿ ಇಲಾಖೆ ಆಗಲಿ ಕೆಲಸ ಮಾಡ್ತಾ ಇಲ್ಲ. ಇದೊಂದು ಬಹಳ ದೊಡ್ಡ ದುರಂತದ ಒಂದು ಸನ್ನಿವೇಶ. ಆದ್ರೆ ಇವತ್ತು ಉಡುಪಿಯಲ್ಲಿ ಇದ್ದಂಥ ಅಧಿಕಾರಿಗಳು ಕುಂದಾಪುರ ಬೈಂದೂರಿಗೆ ಗ್ರಾಮಾಂತರ ಪ್ರದೇಶಕ್ಕೆ ಬರಲಿಕ್ಕೆ ಇವತ್ತು ಅಧಿಕಾರಿಗಳೇ ಬರ್ತಾ ಇಲ್ಲ. ಈ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡಿದೆ ಮೊನ್ನೆ, ಆದರೆ ಜಿಲ್ಲಾಧಿಕಾರಿಗಳು ಮಾಡಬೇಕಿತ್ತು ಅದು. ಆ ಬೈಂದೂರು ಮತ್ತು ಕುಂದಾಪುರ ತಾಲೂಕಿನಲ್ಲಿ ಗ್ರಾಮೀಣ ಪ್ರದೇಶದ ಯಾವ್ಯಾವ ಗ್ರಾಮಗಳು ಈ ತೆಂಗಿನ ಕೃಷಿಗೆ ಮಂಗನ ಕಾಟದಿಂದ ನಷ್ಟ ಆದ ಬಗ್ಗೆ ಒಂದು ಅಂದಾಜು ಪಟ್ಟಿ ಕೊಡಿರಿ, ಯಾವುದೆಲ್ಲ ಮಂಗನ ಪೀಡೆಯಿಂದ ಎಷ್ಟು ಗ್ರಾಮಗಳಿಗೆ ತೊಂದರೆ ಆಗಿದೆ, ಇದನ್ನಾದ್ರೂ ಒಂದು ಅಂಕಿಅಂಶಗಳನ್ನಾದ್ರೂ ಒಂದು ತರಿಸುವಂತ ಕೆಲಸ ಆಗಬೇಕಿತ್ತು. ಇಲ್ಲಿವರೆಗೆ ಆದ ಬಗ್ಗೆ ನಮ್ಮ ಗಮನಕ್ಕಿಲ್ಲ. ಜಿಲ್ಲಾಡಳಿತ ಮತ್ತು ಅಧಿಕಾರಿ ವರ್ಗದ ಜೊತೆಗೆ ನಮ್ಮ 5 ಜನ ಶಾಸಕರಲ್ಲಿ ಮನವಿ ಮಾಡುವುದೇನೆಂದ್ರೆ, ಅದನ್ನು ಈ ಕೂಡಲೇ ನೀವು ಸರ್ಕಾರ ಮಟ್ಟದಲ್ಲಿ ಮಾತಾಡಬೇಕು. ಇಡೀ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ವಿಚಾರಗಳನ್ನು ಮಾತನಾಡಿದ್ದೀರಿ, ಆದರೆ ಇದ್ರ ಬಗ್ಗೆ ಮಾತಾಡಬೇಕು, ಅದರ ಜೊತೆಗೆ ಇದೊಂದು ಇಟ್ಟುಕೊಂಡು ಇದಕ್ಕೆ ಸಮಗ್ರವಾದಂಥ ಒಂದು ರೈತರಿಗಾದಂಥ ನಷ್ಟವನ್ನು ಭರಿಸುವ ಬಗ್ಗೆ ನೀವು ಮಾತಾಡಬೇಕು. ಯಾರು ತಜ್ಞರಿದ್ದಾರೆ ಅವರ ಜೊತೆ ಮಾತನಾಡಿ ಸಭೆಯನ್ನ ನಡೆಸಿ ಜಿಲ್ಲಾಧಿಕಾರಿಗಳನ್ನು ಅದರೊಳಗೆ ಸೇರಿಸಿಕೊಂಡು ಸಮಗ್ರವಾಗಿ ಸರ್ಕಾರಕ್ಕೊಂದು ವರದಿ ಕೊಡಬೇಕು. ನೋಡಿ, ಮಂಗನ ಹಿಡಿಯುವವರಿದ್ದಾರೆ, ಒಂದು ಬ್ಯಾಚನ್ನು ಹಿಡಿದ್ರೆ 40,000 ರೂಪಾಯಿ ಹೇಳ್ತಾರೆ. ಅದರ ಜೊತೆಗೆ ಅವರಿಗೆ 25 ಕೆಜಿ ಅಕ್ಕಿ, ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ಬೇಕಂತಾರೆ. ಈ ಸಾಮಾನ್ಯ ಕೃಷಿಕರು ಅಥವಾ ಕೃಷಿಯೂ ಇಲ್ಲ, ಈ ಮಂಗನ ಹಿಡಿಯುವವರಿಗೆ 40,000 ರೂಪಾಯಿ ಕೊಡುವುದು ಹೇಗೆ? ಇದೆಲ್ಲ ಸರ್ಕಾರ ಮಟ್ಟದಲ್ಲಿ ಆಗಬೇಕು ಅಂತ ನಾವು ಈಗಾಗಲೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೇವೆ ಮಂಗನ ಹಿಡಿಲಿಕ್ಕೆ. ಆದ್ರೆ ಇವತ್ತಿನವರೆಗೆ ಅದಕ್ಕೆ ಪರಿಹಾರ ಆಗ್ಲಿಲ್ಲ ನಮಗೆ. ನಾವು ಆ ಪರಿಹಾರವನ್ನ, ಆ ವ್ಯವಸ್ಥೆಯನ್ನ ಸರ್ಕಾರ ಮಟ್ಟದಲ್ಲಿ ಮಾಡ್ಲಿ. 40,000 ರೂಪಾಯಿ ಅವ್ರಿಗೆ ಬೇಡ, ಸರ್ಕಾರ ಅವ್ರನ್ನ ಎಂಪ್ಲಾಯ್ಮೆಂಟ್ ಆಗಿ ತಕೊಳ್ಳಿ, ಅವರಿಗೆ ಒಂದೊಂದು ಬ್ಯಾಚ್ ಹಿಡಿದ್ರೆ ಇಷ್ಟು ಕೊಡ್ತೇವೆ ಅನ್ನುವಂಥದ್ದು ಅರಣ್ಯ ಇಲಾಖೆ ಮೂಲಕ ಮಾಡ್ಲಿ. ಒಂದು ಸುಸಜ್ಜಿತವಾದಂತ ಅಭಯಾರಣ್ಯದಲ್ಲಿ ಅವುಗಳನ್ನು ಬಿಡ್ಲಿ. ಒಂದ್ ಸ್ವಲ್ಪ ಮಟ್ಟಿಗಾದರೂ ಅದರ ಒಂದು ನಷ್ಟವನ್ನು ತಗ್ಗಿಸುವಂತ ಕೆಲಸ ಇಲಾಖೆಗಳು ಒಟ್ಟು ಸೇರ್ಬೇಕು ಇದ್ರಲ್ಲಿ. ನೋಡಿ, ಅವುಗಳಿಗೆ ನಾವು ಕೋವಿ ಹಿಡಿದು ಅವನು ಕೊಲ್ಲಬಾರ್ದು ಅಂತಾರೆ, ಒಪ್ಪೋಣ, ವನ್ಯಜೀವಿಗಳನ್ನು ಕೊಲ್ಲಬಾರ್ದು. ಆದ್ರೆ ಇದಕ್ಕೆ ಏನು ಪರಿಹಾರ ಅನ್ನುವಂಥದ್ದು ಅವರ ಹತ್ರ ಇಲ್ಲ, ಅರಣ್ಯ ಇಲಾಖೆಯವರ ಹತ್ರ ಇಲ್ಲ.
ಅದರಿಂದ ನಾನು ಹೇಳೋದು, ತೋಟಗಾರಿಕೆ ಇಲಾಖೆ ಮತ್ತು ಅರಣ್ಯ ಇಲಾಖೆಯ ಜಂಟಿ ಒಂದು ಇದರೆಲ್ಲ ಸಮೀಕ್ಷೆ ಆಗಬೇಕು. ಈ ಸಮೀಕ್ಷೆಯಲ್ಲಿ ಅಂದಾಜು ಪಟ್ಟಿ ಮಾಡಿ ಇಷ್ಟು ನಷ್ಟ, ಇಷ್ಟು ಗ್ರಾಮಗಳಿಗೆ ಇಷ್ಟರಿಂದ ತೆಂಗು ಅಡಿಕೆಗೆ ನಷ್ಟ ಆಗಿದೆ, ಸಂಪೂರ್ಣ ನಷ್ಟ ಆಗಿದೆ, ಒಂದು ಅಂದಾಜು ಪಟ್ಟಿ ಹಾಕಬೇಕು. ಒಂದು ಇಂತಿಷ್ಟು ಕೋಟಿಯ ನಷ್ಟ ಆಗಿದೆ ಅನ್ನೋದರ ಬಗ್ಗೆ ಒಂದು ಕ್ರಮ ವಹಿಸಬೇಕು ಅನ್ನುವಂಥದ್ದು ನನ್ನ ಆಗ್ರಹ. ಮತ್ತು ಅದರ ಜೊತೆ ಜನಪ್ರತಿನಿಧಿಗಳು ಸೀರಿಯಸ್ ಆಗಿ ಇದ್ರ ಬಗ್ಗೆ ಒಂದು ಚಿಂತನೆ ಮಾಡಬೇಕು. ಇದು ನನ್ನ ಬೇಡಿಕೆ, ಸಮಗ್ರ malnad ಜನರ ಪರವಾಗಿ ನನ್ನ ಬೇಡಿಕೆ.